230 ಪ್ರಯಾಣಿಕರು, ಇಬ್ಬರು ಪೈಲಟ್, 10 ಸಿಬ್ಬಂದಿ ಸೇರಿದಂತೆ ಒಟ್ಟು 242 ಮಂದಿ ಗುಜರಾತ್ನ ಅಹಮದಾಬಾದ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಿಂದ ಲಂಡನ್ಗೆ ಪ್ರಯಾಣವನ್ನ ಬೆಳೆಸಿದ್ರು. ಆದರೆ ಟೇಕ್ ಆಫ್ ಆದ ಕೆಲವೇ ಸೆಕೆಂಡುಗಳಲ್ಲಿ ಘೋರ ದುರಂತ ಸಂಭವಿಸಿ 242 ಮಂದಿಯ ಪೈಕಿ 241 ಮಂದಿ ಬೆಂಕಿಗಾಹುತಿಯಾಗಿ ಬಿಡ್ತಾರೆ. ಆದರೆ ಪವಾಡದಂತೆ ಈ ದುರಂತದಲ್ಲಿ ವಿಶ್ವಾಸ್ ಕುಮಾರ್ ರಮೇಶ್ ಎಂಬ ವ್ಯಕ್ತಿ ಬದುಕುಳಿತಾರೆ. ಈ ಘೋರ ದುರಂತದಿಂದ ಬಚಾವಾಗಿದ್ದು ಹೇಗೆ ಅಂತ ಹೇಳಿ ವಿಶ್ವಾಸ್ ಕುಮಾರ್ ರಮೇಶ್ ಅವರು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಟೇಕ್ ಆಫ್ ಆದ ಸ್ವಲ್ಪ ಸಮಯದ ನಂತರ ದೊಡ್ಡ ಶಬ್ದ ಕೇಳಿಸ್ತು. ತಕ್ಷಣವೇ ವಿಮಾನ ಅಪಘಾತಕ್ಕೀಡಾಯಿತು. ಇದೆಲ್ಲವೂ ಬಹಳ ಬೇಗನೆ ನಡೆದು ಹೋಯಿತು. ಅಪಘಾತದ ನಂತರ ನಾನು ಎಚ್ಚರಗೊಂಡು ಕಣ್ಣುಗಳನ್ನು ಓಪನ್ ಮಾಡಿದಾಗ ನನ್ನ ಸುತ್ತಲೂ ಶವಗಳು ಬಿದ್ದಿದ್ವು. ನಾನು ಭಯಗೊಂಡು ಅಲ್ಲಿಂದ ಓಡಿ ಹೋದೆ. ವಿಮಾನದ ತುಣುಕುಗಳು ನನ್ನ ಸುತ್ತಲೂ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ವು. ನನ್ನ ಕಣ್ಣ ಮುಂದೆಯೇ ಎಲ್ಲವೂ ಕೂಡ ನಡೆದು ಹೋಯಿತು. ನಾನು ಬದುಕಿ ಬಂದಿರುವುದು ಹೇಗೆ ಅಂತ ನನಗೆ ಈಗಲೂ ಕೂಡ ನಂಬೋಕಾಗ್ತಿಲ್ಲ. ಅಲ್ಲಿ ಕೆಲ ಕ್ಷಣ ನಾನು ಸತ್ತೇ ಹೋಗಿದ್ದೇನೆ ಅಂತ ಅನ್ನಿಸ್ತು. ಆದರೆ ಕಣ್ಣು ಬಿಟ್ಟಾಗ ನಾನು ಬದುಕಿದ್ದೆ ಅಂತ ಹೇಳಿ ಕರಾಳ ಕ್ಷಣಗಳನ್ನ ವಿಶ್ವಾಸ್ ಕುಮಾರ್ ರಮೇಶ್ ಮೆಲುಕು ಹಾಕಿದ್ದಾರೆ. ಇನ್ನು ವಿಮಾನ ಟೇಕ್ ಆಫ್ ಆಗ್ತಿದ್ದಂತೆ ಏನೋ ಸಮಸ್ಯೆ ಆಗಿದೆ ಅನ್ನೋದು ಗೊತ್ತಾಯಿತು. 5ರಿಂದ 10 ಸೆಕೆಂಡ್ ವಿಮಾನ ಸ್ಟ್ರಕ್ ಆದಂತೆ ಅನ್ನಿಸ್ತು. ವಿಮಾನದ ಒಳಗೆ ಹಸಿರು ಮತ್ತು ಬಿಳಿ ಬಣ್ಣದ ಲೈಟ್ ಆನ್ ಆದ್ವು. ಕೆಲವೇ ಸೆಕೆಂಡ್ನಲ್ಲಿ ವಿಮಾನ ಕಟ್ಟಡಕ್ಕೆ ಡಿಕ್ಕಿ ಹೊಡಿತು. ಬಳಿಕ ವಿಮಾನ ಕಟ್ಟಡದ ಮೇಲಿಂದ ಕೆಳಗೆ ಇಳಿದಿತ್ತು. ನಾನು ಸೀಟ್ ಬೆಲ್ಟ್ ಅನ್ನ ತೆಗೆದು ಎಮರ್ಜೆನ್ಸಿ ಬಾಗಿಲಿನ ಮೂಲಕ ನೆಲದ ಮೇಲೆ ಜಂಪ್ ಮಾಡಿದೆ ಅಂತ ಹೇಳಿ ಘಟನೆಯನ್ನ ವಿವರಿಸಿದ್ದಾರೆ. ಇನ್ನು ಕಟ್ಟಡದ ಗೋಡೆ ಅಡ್ಡ ಇದ್ದಿದ್ರಿಂದ ಬೇರೆ ಯಾರಿಗೂ ಕೂಡ ಹೊರಗೆ ಬರೋಕೆ ಆಗಿಲ್ಲ. ನಾನು ಹೇಗೆ ಬದುಕಿದೆ ಎಂಬುದೇ ನನಗೆ ಆಶ್ಚರ್ಯ. ಅಲ್ಲಿ ಬೆಂಕಿ ಹೊತ್ತಿಕೊಂಡಾಗ ನನ್ನ ಎಡಗೈ ಕೂಡ ಸುಡೋದಕ್ಕೆ ಆರಂಭವಾಯಿತು. ನಾನು ಅಲ್ಲಿಂದ ಓಡಿ ಬಂದೆ. ಆಗ ಯಾರೋ ನನ್ನನ್ನು ಎಳೆದು ಆಂಬ್ಯುಲೆನ್ಸ್ನಲ್ಲಿ ಕೂರಿಸಿದ್ರು ಅಂತ ಹೇಳಿ ಘಟನೆಯ ಬಗ್ಗೆ ಬದುಕಿ ಬಂದಂತಹ ವಿಶ್ವಾಸ್ ಕುಮಾರ್ ರಮೇಶ್ ಅವರು ವಿವರಿಸಿದ್ದಾರೆ. ಇನ್ನು ವಿಶ್ವಾಸ್ ಕುಮಾರ್ ಅವರ ಸೀಟ್ ಸಂಖ್ಯೆ 11A ಆಗಿತ್ತು. ಈ ಸೀಟನ್ನ ಯಾರೂ ಕೂಡ ಅಷ್ಟು ಆಯ್ಕೆ ಮಾಡಿಕೊಳ್ಳುವುದಿಲ್ಲ. ಆದ್ರಿದೀಗ ಯಾರಿಗೂ ಬೇಡವಾದ 11A ಸೀಟೇ ವಿಶ್ವಾಸ್ ಕುಮಾರ್ ರಮೇಶ್ ಅವರ ಜೀವ ಉಳಿಸಿದೆ. ಸಾಮಾನ್ಯವಾಗಿ ಬಹುತೇಕ ಎಲ್ಲಾ ಪ್ರಯಾಣಿಕ ಬೋಯಿಂಗ್ ವಿಮಾನಗಳಲ್ಲಿ 11A seat ತುರ್ತು ನಿರ್ಗಮನದ ಬಾಗಿಲಿನ ಬಳಿ ಇರುತ್ತೆ. ಹೀಗಾಗಿ ತುರ್ತು ನಿರ್ಗಮನ ಬಾಗಿಲಿಗೆ ವಿಂಡೋ ಅಥವಾ ಕಿಟಕಿ ಇರೋದಿಲ್ಲ. ಹೀಗಾಗಿ ಬಹುತೇಕ ಪ್ರಯಾಣಿಕರು ಈ ಸೀಟನ್ನ ಬುಕ್ ಮಾಡೋದಿಲ್ಲ. ಪ್ರಯಾಣದ ಆನಂದವನ್ನ ಅನುಭವಿಸಬೇಕು, ಹೊರಗಿನ ಸೌಂದರ್ಯವನ್ನ ಕಣ್ತುಂಬಿಕೊಳ್ಬೇಕು ಅಂತ ಹೇಳಿ ವಿಂಡೋ ಸೀಟ್ಗಳನ್ನ ಹೆಚ್ಚಾಗಿ ಬುಕ್ ಮಾಡ್ಕೊಳ್ತಾರೆ. ಆದರೆ ವಿಶ್ವಾಸ್ ಕುಮಾರ್ ರಮೇಶ್ ಅವರು ಈ ಸೀಟನ್ನ ಬುಕ್ ಮಾಡಿ ಕೂತಿದ್ರು. ಇದೀಗ ಇದೇ ಸೀಟ್ ಅವರ ಪ್ರಾಣವನ್ನ ರಕ್ಷಿಸಿದೆ.